ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ವಿವಾನ್ನ ಮಾತುಗಳಿಂದ ಆಘಾತಕ್ಕೊಳಗಾಗಿದ್ದಳು ಇಂಚರ. ಒಂದು ಕ್ಷಣ ತಾನು ಕೇಳಿಸಿಕೊಂಡಿದ್ದು ಕನಸೋ ನಿಜವೋ ಎಂಬಂತೆ ತಟಸ್ಥಳಾಗಿ ನಿಂತುಬಿಟ್ಟಿದ್ದಳು. ವಿವಾನ್ ಹೋಗಿ ಎಷ್ಟೋ ಸಮಯ ಕಳೆದಿದ್ದರೂ ಅವಳು ನಿಂತ ಜಾಗದಿಂದ ಕದಲಿರಲಿಲ್ಲ. ಅವನು ಹೇಳಿದ ಪ್ರತಿಯೊಂದು ಮಾತುಗಳು ಅವಳ ಕಿವಿಗೆ ಮತ್ತೆ ಮತ್ತೆ ಕೇಳಿಸಿದಂತಾಗಿ ನಿಂತಲ್ಲೇ ಕುಸಿದು ತನ್ನ ಕೈಗಳಿಂದ ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದಳು. ಸೂಚನೆಯೇ ಕೊಡದೆ ಹೇಗೆ ಇಂಚರ ಲೈಫಿನಲ್ಲಿ ಸುನಾಮಿ ಎದ್ದಿತ್ತೋ ಅದೇ ರೀತಿ ಸೂಚನೆಯನ್ನೇ ಕೊಡದೆ ಜೋರು ಮಳೆ ಸುರಿಯಲು ಪ್ರಾರಂಭವಾಯಿತು. ಮಳೆ ಅಷ್ಟು ಜೋರಾಗಿ ಬರುತ್ತಿದ್ದರೂ ಕುಳಿತ ಜಾಗದಿಂದ ಅಲುಗಾಡಲಿಲ್ಲ, ಕಲ್ಲಿನಂತೆ ಕುಳಿತಿದ್ದಳು. ಅಷ್ಟರ ಮಟ್ಟಿಗೆ ಅವಳಿಗೆ ಆಘಾತವಾಗಿತ್ತು. ಅತ್ತು ಅತ್ತು ಅವಳ ಕಣ್ಣು, ಮೂಗು, ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ಆದರೂ ತನ್ನ ಅಳುವನ್ನು ನಿಯಂತ್ರಿಸಲು ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ತನ್ನ ಜೇಬಿನಲ್ಲಿ ಇದ್ದ ಫೋನ್ ರಿಂಗ್ ಆದಾಗ ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಳ್ಳುತ್ತಾಳೆ. ಹಲೋ ಇಂಚರ, ಎಲ್ಲಿದ್ದೀಯಾ ನೀನು? ಮಳೆ ಇಷ್ಟೊಂದು ಜೋರಾಗಿ ಬರ್ತಿದೆ, ಜೊತೆ ಕತ್ಲೆ ಬೇರೆ ಆಗ್ತಿದೆ, ಇನ್ನೂ ಮನೆಗೆ ಯಾಕೆ ಬಂದಿಲ್ಲ ನೀನು ಎಂದು ಗಾಬರಿಯಲ್ಲಿಯೇ ಕೇಳಿದಳು ರಶ್ಮಿ. ಬರ್ತೀನಿ ಎಂದಷ್ಟೇ ಉತ್ತರಿಸಿ ಕಾಲ್ ಕಟ್ ಮಾಡುತ್ತಾಳೆ. ಯಾಂತ್ರಿಕವಾಗಿ ಎದ್ದು ನಿಂತ ಇಂಚರ ಮನೆ ಕಡೆ ಹೊರಡುತ್ತಾಳೆ. ರಶ್ಮಿ ಮನೆ ಬಾಗಿಲಿನಲ್ಲೇ ನಿಂತು ಇಂಚರ ಬರುವುದನ್ನೇ ಕಾಯುತ್ತಾ ನಿಂತಿದ್ದಳು. ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾಗಿ ಬಂದ ಇಂಚರಾಳನ್ನು ನೋಡಿ, ಅಯ್ಯೋ ಇಂಚರ, ಇದೇನಿದು ಮಳೆಯಲ್ಲಿ ನೆನ್ಕೊಂಡು ಬಂದಿದ್ದೀಯಲ್ಲ, ಬಾ ಒಳಗೆ ಎಂದು ಅವಳನ್ನು ಒಳಗೆ ಕರೆದುಕೊಂಡು, ತಗೋ ಟವಲ್, ಬೇಗ ತಲೆ ಒರೆಸ್ಕೊ, ಇಲ್ಲಾಂದರೆ ಶೀತ ಆಗಿ ಜ್ವರ ಬರುತ್ತೆ ಎಂದು ಟವಲ್ ಅವಳ ಕಡೆ ಚಾಚುತ್ತಾಳೆ. ಅಷ್ಟರವರೆಗೂ ಅವಳ ಮುಖ ನೋಡಿರದ ರಶ್ಮಿ ಈಗ ಕೆಂಪಾಗಿರುವ ಅವಳ ಮುಖ ನೋಡಿ ಆತಂಕಪಟ್ಟುಕೊಂಡು, ಇಂಚರ, ನಿನ್ನ ಮುಖ ಯಾಕೆ ಇಷ್ಟೊಂದು ಕೆಂಪಾಗಿದೆ, ಏನಾಯಿತು, ಹುಷಾರಿಲ್ವಾ ಎಂದು ಅವಳ ಕತ್ತನ್ನು ಮುಟ್ಟಿ ನೋಡುತ್ತಾಳೆ. ಜ್ವರ ಬಂದಿದೆ ಅನ್ನಿಸದೆ ಹೋದಾಗ ಮತ್ತೆ ಅವಳ ಮುಖ ನೋಡಿದ ರಶ್ಮಿ ಅವಳ ಕಣ್ಣು ಸಹ ಕೆಂಪಗಾಗಿರುವುದನ್ನು ನೋಡಿ, ಇಂಚರ ಅತ್ತಿದ್ದೀಯಾ ಎಂದು ಪ್ರಶ್ನಿಸಿದಳು.
ಇಂಚರಾಗೂ ತನ್ನ ಮನಸ್ಸಿನ ನೋವನ್ನು ಯಾರ ಬಳಿಯಾದರೂ ಹೇಳಿಕೊಳ್ಳಬೇಕು ಅನ್ನಿಸುತ್ತಿತ್ತು. ರಶ್ಮಿ ಹಾಗೆ ಕೇಳಿದಾಗ ಇಷ್ಟು ಸಮಯ ತಡೆಹಿಡಿದಿದ್ದ ಕಣ್ಣೀರು ಮತ್ತೆ ಹರಿಯಲು ಶುರುವಾಗಿತ್ತು. ಒಮ್ಮೆಲೆ ರಶ್ಮಿಯನ್ನು ಬಿಗಿಯಾಗಿ ಅಪ್ಪಿದ ಇಂಚರ ಅಳೋದಕ್ಕೆ ಸ್ಟಾರ್ಟ್ ಮಾಡಿದಳು. ಅವಳ ಅಳು ನೋಡಿ ಗಾಬರಿಯಾದ ರಶ್ಮಿ ಅವಳು ಅದೇ ಗಾಬರಿಯಲ್ಲಿ, ಇಂಚರ ಯಾಕೆ ಅಳ್ತಾ ಇದ್ದೀಯಾ, ಅಳೋ ಅಂಥದ್ದು ಏನಾಯಿತು ಎಂದು ಕೇಳಿದವಳಿಗೆ ಏನೊಂದು ಉತ್ತರ ಕೊಡದೆ ಇಂಚರ ತನ್ನ ಅಳುವನ್ನು ಜಾಸ್ತಿ ಮಾಡಿದಳು. ಅವಳ ಅಳುವಿಗೆ ಕಾರಣ ತಿಳಿಯದೆ ಕಂಗಾಲಾದಳು ರಶ್ಮಿ. ಫ್ರೆಂಡ್ ಅಳುತ್ತಿರುವುದನ್ನು ಅವಳಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಅವಳು ಅಳೋ ಅಷ್ಟು ಹೊತ್ತು ಸುಧಾರಿಸಿಕೊಳ್ಳಲಿ ಎಂದುಕೊಂಡ ರಶ್ಮಿ ಅವಳ ಬೆನ್ನು ಸವರುತ್ತಾ ಸಮಾಧಾನ ಮಾಡಿದಳು. ಸ್ವಲ್ಪ ಸಮಯದ ನಂತರ ಅವಳಿಗೆ ನೀರು ಕೊಟ್ಟು ಸಮಾಧಾನ ಮಾಡಿದ ಮೇಲೆ ಅವಳನ್ನು ಕೂರಿಸಿ, ಈಗೇಳು ಇಂಚರ, ಏನಾಯಿತು, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀಯಾ ಎಂದು ಕೇಳಿದಳು. ರಶ್ಮಿ, ನನ್ನ ದುಡ್ಡಿಗೋಸ್ಕರ ವಿವಾನ್ ಹಿಂದೆ ಪ್ರೀತಿ ಪ್ರೇಮ ಅಂತ ಸುಳ್ಳು ಹೇಳ್ಕೊಂಡು ಅವನ ಹಿಂದೆ ಬಿದ್ದಿದ್ನಾ? ನಮ್ಮಪ್ಪ ನನ್ನ ಮನೆಯಿಂದ ಹೊರಗಾಕಿದ್ರು, ಈಗ ನನ್ನ ಕೈಯಲ್ಲಿ ಬಿಡ್ಗಾಸು ಇಲ್ಲ. ಅದೇ ವಿವಾನ್ ಅಂತ ಶ್ರೀಮಂತ ಹುಡುಗನನ್ನ ಮದುವೆ ಆದರೆ ಲೈಫಲ್ಲಿ ಸೆಟಲ್ ಆಗ್ಬೋದು ಅಂತ ನನ್ನ ಅಂದ ಚಂದ ತೋರಿಸಿ ಅವನನ್ನು ಮರುಳು ಮಾಡೋಕೆ ನೋಡ್ತಿದ್ನಾ ಎಂದು ಅವಳನ್ನು ಕೇಳಿ ಅತ್ತಳು. ಯಾಕೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನೀನು ದುಡ್ಡಿಗೋಸ್ಕರ ಅವನ ಹಿಂದೆ ಬಿದ್ದಿದ್ದೀಯಾ ಅಂತ ಇವಾಗ ಯಾರು ಹೇಳಿದ್ರು ಎಂದಳು ಗೊಂದಲದಲ್ಲಿ. ಅವಳ ಪ್ರಶ್ನೆಗೆ ಉತ್ತರಿಸದ ಇಂಚರ, ರಶ್ಮಿ, ನನ್ನ ಮನೆ ಬಿಟ್ಟು ಬಂದು ಕಷ್ಟದಲ್ಲಿ ಇರಬೇಕಾದ್ರೆ ನೀನು ನನಗೆ ಸಹಾಯ ಯಾಕೆ ಮಾಡಿದೆ? ಓಹ್, ನಾನು ಮನೆ ಬಿಟ್ಟು ಬಂದಿದ್ದೀನಿ, ನನಗೆ ಯಾರೂ ಗತಿ ಇಲ್ಲ ಅನ್ನೋ ಸಿಂಪತಿಯಿಂದನಾ? ಇಂಚರ, ನಾನು ಯಾವಾಗ ಹಾಗೆಲ್ಲ ಹೇಳಿದ್ದೀನಿ? ಫ್ರೆಂಡ್ ಕಷ್ಟದಲ್ಲಿ ಇರಬೇಕಾದ್ರೆ ಒಬ್ಬ ಫ್ರೆಂಡಾಗಿ ಸಹಾಯ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ, ಅದನ್ನೇ ಮಾಡಿದ್ದೀನಿ. ಅದರಲ್ಲಿ ಸಿಂಪತಿ ತೋರಿಸೋದೇನಿದೆ? ರಶ್ಮಿ, ಆವತ್ತು ನನ್ನ ವಿವಾನ್ ರೆಸ್ಟೋರೆಂಟ್ನಲ್ಲಿ ಒಬ್ಬಳನ್ನೇ ಬಿಟ್ಟು ಹೋದಾಗ ನನ್ನ ಹತ್ತಿರ ದುಡ್ಡಿಲ್ಲದೆ ಸಿದ್ಧ ಹತ್ರ ಕೇಳಿದೆ. ಆಗ ಅವನು ನಾನು ಕೇಳಿದ್ದಕ್ಕಿಂತ ಜಾಸ್ತಿ ದುಡ್ಡೇ ಕಳಿಸಿ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಇಟ್ಕೋ ಅಂದ. ಆದರೆ ನಾನು ನನಗೆ ಸಂಬಳ ಬಂದಾಗ ಅವನು ಕೊಟ್ಟ ಅಷ್ಟು ದುಡ್ಡನ್ನು ಸೇರಿಸಿ ಅವನಿಗೆ ವಾಪಸ್ ಕೊಟ್ಟೆ. ಅದು ನಿನಗೆ ಗೊತ್ತು ಅಲ್ವಾ? ನಾನು ದುಡ್ಗಾಸೆ ಪಡೋವಳೇ ಆಗಿದ್ದರೆ ಅದನ್ನ ಯಾಕೆ ಮತ್ತೆ ಅವನಿಗೆ ಕೊಡ್ತಿದ್ದೆ? ದುಡ್ಡಿಗಾಸೆ ಪಡುವವಳೇ ಆಗಿದ್ದರೆ ಯಾಕಂತ ಲಕ್ಸುರಿ ಲೈಫ್ ಬಿಟ್ಟು ಇಲ್ಲಿ ಬಂದು ಈ ಕಷ್ಟಪಡಬೇಕಾಗಿತ್ತು, ನೀನೇ ಹೇಳು ಎಂದಳು. ಇಂಚರ, ಇದೆಲ್ಲ ನನಗೂ ಗೊತ್ತಮ್ಮ. ನೀನು ಯಾವತ್ತೂ ದುಡ್ಡಿಗೆ ಬೆಲೆ ಕೊಡಲ್ಲ, ಕೊಟ್ಟಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಈಗ ಯಾರು ನಿನ್ನ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡಿದ್ದು, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀಯ ಅನ್ನೋದನ್ನು ಮೊದಲು ಹೇಳು ಎಂದಳು ಅವಳ ಕಣ್ಣೀರು ಒರೆಸುತ್ತಾ ಕೇಳಿದಳು ರಶ್ಮಿ.
ಈ ಥರ ಎಲ್ಲ ಹೇಳಿದ್ದು ವಿವಾನ್. ನೀನು ಹೇಳ್ತಾ ಇದ್ದಿದ್ದು ನಿಜ ರಶ್ಮಿ, ಅವನ ಬಗ್ಗೆ ನಾವೇ ತುಂಬ ತಪ್ಪಾಗಿ ತಿಳ್ಕೊಬಿಟ್ವಿ. ನಾನು ವಿವಾನ್ ಬಗ್ಗೆ ತಿಳ್ಕೊಂಡಿದ್ದು ಅಂದ್ಕೊಂಡಿದ್ದು ಎಲ್ಲ ಎಲ್ಲ ಸುಳ್ಳು ಎಂದು ಅವನ ಜೊತೆ ನಡೆದ ಪ್ರತಿಯೊಂದು ಮಾತುಗಳನ್ನು ರಶ್ಮಿ ಬಳಿ ಹೇಳಿಕೊಂಡು ಮನಸ್ಸೋ ಇಚ್ಛೆ ಅಳುತ್ತಾಳೆ. ಅವಳ ಮಾತು ಕೇಳಿ ನಂಬಲಾರದಂತೆ ಕುಳಿತು ಬಿಟ್ಟಳು ರಶ್ಮಿ. ಇಂಚರ ಜೊತೆ ವಿವಾನ್ ಇಷ್ಟು ರೂಢಾಗಿ ನಡೆದುಕೊಂಡಿರಬಹುದು ಅಂತ ಈಗಲೂ ನಂಬೋದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ ರಶ್ಮಿಗೆ. ವಿವಾನ್ ಹೀಗೆಲ್ಲ ಮಾತಾಡ್ಬೋದು ಅಂತ ನಂಬೋದಕ್ಕೆ ಆಗ್ತಿಲ್ಲ ಅಲ್ವಾ ರಶ್ಮಿ? ನನಗೂ ಹೀಗೆ ಆಗಿದ್ದು. ನನ್ನ ಬಗ್ಗೆ ಅವನ ಮನಸ್ಸಲ್ಲಿ ಇಷ್ಟೊಂದು ಕೀಳ್ಮಟ್ಟದ ಯೋಚನೆ ಇದೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಆವತ್ತು ಚಂದ್ರಶೇಖರ್ ಅಂಕಲ್ ವಿವಾನ್ ಮತ್ತು ವಿನುತಾ ಇಬ್ಬರನ್ನು ಅಷ್ಟು ಪ್ರೀತಿ ಮಾಡೋದನ್ನು ನೋಡಿ ನಮ್ಮಪ್ಪ ಯಾಕೆ ನನ್ನ ಇಷ್ಟಪಡಲ್ಲ, ಇವ್ರ ಥರ ಯಾಕೆ ಪ್ರೀತಿ ತೋರಲ್ಲ ಅಂತ ಬೇಸರವಾಯಿತು ರಶ್ಮಿ. ಆ ಕಾರಣದಿಂದ ಅವರ ಹತ್ತಿರ ನನ್ನ ಮನಸ್ಸಿನ ನೋವನ್ನು ಹೇಳ್ಕೊಂಡೆ ಅಷ್ಟೆ. ಆದರೆ ನಾನು ಅವ್ರ ಮನೆಯವರ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಅಳೋ ನಾಟಕವಾಡಿದೆ ಅನ್ನೋ ಥರ ಮಾತಾಡ್ತಾನೆ. ನಾನು ಗಂಡ್ಬೀರಿ ಬಜಾರಿ ಅಂತೆ, ನಾನು ಎಲ್ಲರ ಮೇಲೂ ಜಗಳಕ್ಕೆ ನಿಲ್ತೀನಂತೆ, ಹೆಣ್ಣಿಗಿರಬೇಕಾದ ಯಾವೊಂದು ಕ್ವಾಲಿಟೀಸ್ ನನ್ನ ಹತ್ರ ಇಲ್ವಂತೆ, ನನ್ನ ಯಾವ ಹುಡುಗ ಕೂಡ ಇಷ್ಟಪಡಲ್ವಂತೆ ಎಂದು ಬಿಕ್ಕಳಿಸಿ ಆಮೇಲೆ ಇನ್ನೊಂದು ವಿಷಯ ಹೇಳ್ದ ರಶ್ಮಿ. ತಿಂಗಳಾಯಿತು ಅಂದರೆ ನನ್ನ ಮುಂದೆ ದುಡ್ಡಿಗಾಗಿ ಕೈ ಚಾಚೋ ನೀನೆಲ್ಲಿ, ನೂರಾರು ಜನರಿಗೆ ಸಂಬಳ ಕೊಡೋ ನಾನೆಲ್ಲಿ, ನಿನಗೆ ನಾನು ಬೇಕಾ ಅಂದ ರಶ್ಮಿ. ಅದು ಅದು ನನಗೆ ಎಷ್ಟು ನೋವಾಯಿತು ಗೊತ್ತಾ? ನಾನು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ತಾನೇ ಅವನು ಸಂಬಳ ಕೊಡೋದು. ಆದರೆ ಅವನ ಪ್ರಕಾರ ನಾವೆಲ್ಲ ಭಿಕ್ಷುಕರು, ಅವನ ಹತ್ತಿರ ನಾವು ಭಿಕ್ಷೆ ಇಸ್ಕೋತೀವಿ ಅನ್ನೋ ಅರ್ಥದಲ್ಲಿ ಮಾತಾಡ್ತಾನೆ. ನಿನಗೊಂದು ವಿಷಯ ಗೊತ್ತಾ ರಶ್ಮಿ, ನಮ್ಮಪ್ಪನಿಗೆ ನನ್ನ ಕಂಡ್ರೆ ಮಾತ್ರ ಆಗಲ್ಲ ಅಷ್ಟೆ, ಆದರೆ ಉಳಿದ ಎಲ್ಲ ವಿಷಯದಲ್ಲೂ ಅವರು ಪರ್ಫೆಕ್ಟ್. ಇಂಡಿಯಾದಲ್ಲಿ ನಮ್ಮ ಕಂಪನಿಯ ಎಷ್ಟು ಬ್ರ್ಯಾಂಡ್ಗಳಿದೆ ಗೊತ್ತಾ? ಅದರಲ್ಲಿ ಸಾವಿರ ಅಲ್ಲ ಲಕ್ಷಗಟ್ಟಲೆ ಜನ ನಮ್ಮ ಅಪ್ಪನ ಕೈ ಕೆಳಗೆ ಕೆಲಸ ಮಾಡ್ತಾರೆ. ಆದರೆ ಒಂದೇ ಒಂದು ದಿನಕ್ಕೂ ಅವ್ರ ಕೆಲಸದವರನ್ನೇ ಆಗಲಿ ಬಡವರನ್ನೇ ಆಗಲಿ ಯಾವತ್ತೂ ಕೀಳಾಗಿ ಕಂಡಿಲ್ಲ. ನಮ್ಮ ಮನೆಯಲ್ಲಿ ಕೆಲಸ ಮಾಡೋ ಕೆಲಸದವರನ್ನು ಸಹ ಯಾವತ್ತೂ ಅವ್ರಿಗೆ ಅವಮಾನ ಆಗೋ ರೀತಿ ನಡ್ಕೊಂಡಿಲ್ಲ. ನೀನು ಹೇಳ್ತಾ ಇರ್ತೀಯಲ್ಲ, ನೀನಷ್ಟು ಶ್ರೀಮಂತ ಫ್ಯಾಮಿಲಿ ಇದ್ದರೂ ಇಷ್ಟು ಸಿಂಪಲ್ಲಾಗಿ ಹೇಗಿರ್ತೀಯ ಅಂತ. ಅದಕ್ಕೆ ಕಾರಣನೇ ನಮ್ಮಪ್ಪ, ನಮ್ಮಮ್ಮ, ಅಜ್ಜಿ ನಮಗೆ ಕಲಿಸ್ಕೊಟ್ಟ ಸಂಸ್ಕಾರ.
ಅವರೆಷ್ಟು ಅನಾಥಾಶ್ರಮ, ವೃದ್ಧಾಶ್ರಮ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವುದು, ಹೀಗೆ ಅದೆಷ್ಟು ಜನಗಳ ಪಾಲಿಗೆ ದೇವರಾಗಿದ್ದಾರೆ ಗೊತ್ತಾ? ಪ್ರತಿ ತಿಂಗಳು ನಮಗೆ ಬರೋ ಆದಾಯದಲ್ಲಿ 30% ದುಡ್ಡು ಇಂಥ ಜನರಿಗೆ ಅಂತಲೇ ಮೀಸಲಿಟ್ಟಿದ್ದಾರೆ. ಇಂಥವರ ಮಗಳು ಅನ್ನೋದಕ್ಕೆ ನನಗೆ ನಿಜಕ್ಕೂ ಹೆಮ್ಮೆ ಇದೆ. ಬಟ್ ಅವರು ಹೆಮ್ಮೆ ಪಡೋ ವಿಷಯನ ನಾನೇನೂ ಮಾಡಿಲ್ಲ ಅನ್ನೋದೇ ಬೇಸರ. ಇನ್ನು ಕೆಲವೊಂದು ವಿಷಯದಲ್ಲಿ ಜಗಳ ಆಡ್ತೀನಿ, ವಾದ ಮಾಡ್ತೀನಿ. ಯಾವಾಗೆಂದರೆ ಎಲ್ಲಿ ನನ್ನ ತಪ್ಪು ಇಲ್ಲವೋ ಅಲ್ಲಿ. ಹಾಗೆ ನನ್ನ ತಪ್ಪು ಇದ್ದ ಕಡೆ ಪ್ರಾಮಾಣಿಕವಾಗಿ ತಲೆಬಾಗಿ ಕ್ಷಮೆ ಕೇಳ್ತೀನಿ. ಬರೀ ಜಗಳ ಮಾಡ್ತೀನಿ ಅನ್ನೋ ಒಂದು ವಿಷಯ ಇಟ್ಕೊಂಡು ನಾನು ಇರೋದೇ ಹಾಗೆ ಅಂತ ಜಡ್ಜ್ ಮಾಡೋದು ತಪ್ಪಲ್ವ ರಶ್ಮಿ ಎಂದು ಹೇಳಿಕೊಂಡು ನಿರಂತರವಾಗಿ ಅಳುತ್ತಲೇ ಇದ್ದಳು. ಇದೇ ಮೊದಲು ಇಂಚರ ಇಷ್ಟು ಕುಗ್ಗಿರುವುದನ್ನು ನೋಡುತ್ತಿರುವುದು ರಶ್ಮಿ.
ಆಗ್ತಿಲ್ಲ ರಶ್ಮಿ, ನನಗೆ ನೋವನ್ನು ಸಹಿಸೋಕ್ಕಾಗ್ತಿಲ್ಲ. ನಾನು ಪ್ರೀತಿ ಮಾಡೋ ಹುಡುಗ ನನ್ನ ಬಗ್ಗೆ ಇಷ್ಟು ತಪ್ಪಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾನೆ, ಇಷ್ಟು ಕೀಳಾಗಿ ನೋಡ್ತಾನೆ ಅನ್ನೋದನ್ನು ಸಹಿಸೋಕ್ಕೆ ಆಗ್ತಿಲ್ಲ. ಯಾಕೆ ನನಗೆ ಯಾರಿಗೂ ಇಷ್ಟನೇ ಆಗಲ್ಲ? ನಾನು ಬಯಸಿದವ್ರ ಪ್ರೀತಿ ಯಾಕೆ ನನಗೆ ಸಿಗಲ್ಲ? ನಾನು ಅಷ್ಟು ಕೆಟ್ಟವಳ
ಎಂದು ಪದೇ ಪದೇ ಅದೇ ವಿಷಯವನ್ನು ನೆನಪಿಸಿಕೊಂಡು ದುಃಖ ಪಡುತ್ತಿದ್ದಳು. ಅವಳ ಕಣ್ಣೀರು ನೋವನ್ನು ಸಹಿಸದ ರಶ್ಮಿ ಅವಳನ್ನು ತಬ್ಬಿಕೊಂಡು, ಇಲ್ಲ ಇಂಚರ, ನೀನು ಕೆಟ್ಟವಳಲ್ಲ. ನೀನು ನಾನು ನೋಡಿರೋರಲ್ಲೇ ತುಂಬ ಅಂದರೆ ತುಂಬ ಒಳ್ಳೆ ಮನಸ್ಸಿರೋ ಹುಡುಗಿ. ತಾನೇ ಕಷ್ಟದಲ್ಲಿದ್ದರೂ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸೋ ಗುಣ ಇರೋ ಹುಡುಗಿ ಕಣೆ ನೀನು. ನಿನ್ನಂಥ ಹುಡುಗಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸೋತಿದ್ದು ಅವರು. ನಿನ್ನ ಪ್ರೀತಿ ನಂಬಿಕೆಗೆ ಅರ್ಹರಲ್ಲದವರ ಬಗ್ಗೆ ಯೋಚನೆ ಮಾಡೋದನ್ನು ಮೊದಲು ನಿಲ್ಲಿಸು. ಹೋಗಿ ಸ್ನಾನ ಮಾಡಿ ಬಾ. ಇನ್ನು ತ್ಯಾವದ ಬಟ್ಟೆಯಲ್ಲೇ ಇದ್ದರೆ ಜ್ವರ ಬರುತ್ತಷ್ಟೆ ಎಂದು ಅವಳನ್ನು ಸಮಾಧಾನಿಸಲು ನೋಡುತ್ತಾಳೆ. ಆದರೂ ಸುಮ್ಮನೆ ಕುಳಿತಿದ್ದ ಇಂಚರನನ್ನು ನೋಡಿ ತಾನೇ ಅವಳ ಕೈ ಹಿಡಿದು ಏಳಿಸಿ ಅವಳಿಗೆ ಬಟ್ಟೆ ಕೊಟ್ಟು ಸ್ನಾನಕ್ಕೆ ಕಳಿಸುತ್ತಾಳೆ. ಇತ್ತ ಕಡೆ ಇಂಚರಾಳಿಗೆ ಬೈದು ಬಂದ ವಿವಾನ್ ಕಣ್ಣಲ್ಲಿ ನೀರಿತ್ತು. ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಆ ಮಳೆಯಲ್ಲೇ ಡ್ರೈವ್ ಮಾಡಿಕೊಂಡು ಬಂದ ವಿವಾನ್ ಒಂದು ಎತ್ತರವಾದ ಪ್ರದೇಶದಲ್ಲಿ ಕಾರು ತಂದು ನಿಲ್ಲಿಸಿ ಮಳೆಯಲ್ಲಿಯೇ ಕಾರಿನಿಂದ ಕೆಳಗಿಳಿಯುತ್ತಾನೆ. ಕಾರಿನಿಂದ ಕೆಳಗಿಳಿದ ವಿವಾನ್ ನಿಂತ ಜಾಗದಲ್ಲಿಯೇ ಕುಸಿದು ಕುಳಿತು ಮೌನಕ್ಕೆ ಶರಣಾಗುತ್ತಾನೆ. ಅವನ ಸ್ಮೃತಿಯಲ್ಲಿ ಇಂಚರ ತನ್ನನ್ನು ತುಂಬಿದ ಕಣ್ಣುಗಳಿಂದ ದೀನವಾಗಿ ನೋಡುತ್ತಿರುವುದು, ಈ ಮದುವೆ ಆಗಬೇಡ, ನಾನು ಅಂಕಲ್ನ ಕನ್ವಿನ್ಸ್ ಮಾಡ್ತೀನಿ ಅಂತ ಪದೇ ಪದೇ ಹೇಳುತ್ತಿರುವುದು, ನನಗೆ ನಿನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನನಗೆ ನೀನು ಬೇಕು, ನೀನು ನನ್ನವನು ಎಂದು ಹೇಳಿ ಅಳುತ್ತಿರುವ ಇಂಚರ ಮುಖವೇ ಕಣ್ಣ ಮುಂದೆ ಪದೇ ಪದೇ ಬಂದು ವಿವಾನ್ ಮನಸ್ಸಿಗೆ ಘಾಸಿ ಮಾಡುತ್ತಿತ್ತು. ಅದೆಲ್ಲವನ್ನು ನೆನೆದ ವಿವಾನ್ ಒಮ್ಮೆಲೆ ತನ್ನ ಮೌನ ಮುರಿದು, ಇಂಚು, I am sorry ಇಂಚು, ನನ್ನ ಕ್ಷಮಿಸಿಬಿಡು Inchara, please forgive me Inchara. ನಾನು ನಿನಗೆ ಜೀವನ ಪೂರ್ತಿ ಮರೆಯೋಕೆ ಆಗದೇ ಇರೋಷ್ಟು ನೋವು ಒಂದೇ ದಿನದಲ್ಲಿ ಕೊಟ್ಬಿಟ್ಟೆ. I am sorry Inchara. ನಿನ್ನ ನಾನು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ ದಿನದಿಂದಲೇ ನಿನ್ನ ಕಣ್ಣಲ್ಲಿ ಒಂದು ಸಣ್ಣ ಹನಿ ಕಣ್ಣೀರು ಬಾರದ ರೀತಿ ನೋಡ್ಕೋಬೇಕು ಅಂತ ನನಗೆ ನಾನೇ ಪ್ರಾಮಿಸ್ ಮಾಡಿಕೊಂಡಿದ್ದೆ. ಬಟ್ ಇವತ್ತು ಆ ಪ್ರಾಮಿಸ್ನ ನಾನೇ ಬ್ರೇಕ್ ಮಾಡಿಬಿಟ್ಟೆ. ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಇಲ್ಲ ಅಂತ ಹೇಳಿ ನೋವು ಕೊಟ್ಬಿಟ್ಟೆ ಇಂಚರ. ದುಡ್ಡಿಗೋಸ್ಕರ ನನ್ನ ಹಿಂದೆ ಬಿದ್ದಿದ್ದೀಯಾ ಅಂತ ನಿನ್ನ ಪರಿಶುದ್ಧವಾದ ಪ್ರೀತಿಗೆ ಅವಮಾನ ಮಾಡಿಬಿಟ್ಟೆ. I am sorry Inchara. ಒಂದು ನಿಮಿಷನೂ ಬಿಡುವು ತೆಗೆದುಕೊಳ್ಳದೆ ಇಡೀ ದಿನ ಆ ಬಿಸಿಲಲ್ಲಿ ನಿಂತು ಮಕ್ಕಳಿಗೆ ಪಾಠ ಮಾಡ್ತೀಯ. ಬೇರೆ ಟೀಚರ್ಸ್ಗೆ ದಿನದಲ್ಲಿ ಒಂದು ಪೀರಿಯಡ್ ಆದರೂ ಫ್ರೀ ತಗೋತಾರೆ, ಬಟ್ ನೀನು ಅಕಾಡೆಮಿಗೆ ಬರೋಕ್ಕೆ ಟೈಮ್ ಅಡ್ಜಸ್ಟ್ ಆಗೋಲ್ಲ ಅನ್ನೋ ಕಾರಣಕ್ಕೆ ಕೊಟ್ಟಿರೋ ಒಂದು ಫ್ರೀ ಪೀರಿಯಡ್ನಲ್ಲಿಯೂ ಸಹ ಮಕ್ಕಳಿಗೆ ಪಾಠ ಮಾಡ್ತಾ ಸ್ಕೂಲು ಅಕಾಡೆಮಿ ಅಂತ ಕಷ್ಟಪಡ್ತಿದ್ದೆ. ಬಟ್ ನಾನು ಆ ನಿನ್ನ ಕಷ್ಟನೂ ಲೆಕ್ಕಕ್ಕೆ ತೆಗೆದುಕೊಂಡೇ ಇಲ್ಲ ಅನ್ನೋ ಹಾಗೆ ತಿಂಗಳಾಯಿತು ಅಂದರೆ ದುಡ್ಡಿಗಾಗಿ ನನ್ನ ಮುಂದೆ ಕೈ ಚಾಚೋಳು ಅಂತ ಅವಮಾನವಾಗೋ ಹಾಗೆ ಮಾಡಿದೆ. ನಿನ್ನ ಅಪ್ಪನಿಂದ ದೂರ ಆಗಿರೋ ವಿಷಯ ಹಿಡ್ಕೊಂಡು ನಿನ್ನ ಮನಸ್ಸಿಗೆ ನೋವು ಮಾಡಿದೆ. ಆದರೆ ಹಾಗೆ ಹೇಳ್ಬೇಕಾದ್ರೆ ನಿನಗಾಗುತ್ತಿದ್ದ ನೋವಿಗಿಂತ ಹತ್ತರಷ್ಟು ನೋವು ನನಗಾಗುತ್ತಿತ್ತು ಇಂಚರ.
ಇನ್ನು ಗುಣದ ವಿಷಯಕ್ಕೆ ಬಂದರೆ ಹುಡುಕಿದರೂ ಯಾವೊಂದು ಸಣ್ಣ ಕೊರತೆಯೂ ಕಾಣದ ಚಿನ್ನದಂಥ ಗುಣ ಕಣೆ ನಿಂದು. ಪ್ರತಿಯೊಬ್ಬ ಹುಡುಗನೂ ಇಷ್ಟಪಡುವಂತಹ ಅಪರಂಜಿಯಂತಹ ಹುಡುಗಿ ಕಣೆ ನೀನು. ಆದರೆ ನಿನ್ನಂಥ ಹುಡುಗಿಯನ್ನು ಪಡ್ಕೊಳ್ಳೋ ಯೋಗ ನನಗಿಲ್ಲ ಇಂಚರ. ನಾವಿಬ್ಬರೂ ಒಂದಾಗೋಕೆ ಆಗಲ್ಲ ಇಂಚರ. ನಿನ್ನನ್ನು ಮರಿಬೇಕು ಅನ್ನೋ ಕಾರಣಕ್ಕೆ ಈ ಥರ ನಿನಗೆ ಹರ್ಟ್ ಆಗೋ ರೀತಿ ನಡ್ಕೊಂಡಿದ್ದು
ಎಂದವನ ಕಣ್ಣೀರು ಮಳೆ ನೀರಿನ ಜೊತೆಗೆ ಬೆರೆತು ಹೋಗುತ್ತಿತ್ತು. ನಂತರ ತನ್ನ ಶರ್ಟಿನ ಎರಡು ಗುಂಡಿಯನ್ನು ಬಿಚ್ಚಿ ತನ್ನ ಎಡಬದಿಯ ಎದೆಯ ಮೇಲೆ ಇಂಚರ ಎಂದು ಬರೆಸಿಕೊಂಡು ಕೊನೆಯ ರ ಅಕ್ಷರದ ಮೇಲೆ ಸಣ್ಣದೊಂದು ರಾಣಿಯ ಕಿರೀಟವನ್ನು ಹಾಕಿಸಿಕೊಂಡಿರುವ ಅಚ್ಚೆಯ ಮೇಲೆ ನಿಧಾನವಾಗಿ ಸವರಿಕೊಂಡು, ಹೇಳಬೇಕು ಅಂದರೆ ನಮ್ಮಿಬ್ಬರಲ್ಲಿ ನೀನೇ ಅದೃಷ್ಟವಂತಳು ಇಂಚರ. ನಿನಗೆ ಪ್ರೀತಿ ಸಿಗಲಿಲ್ಲ ಎಂದರೂ ಕೊನೆ ಪಕ್ಷ ಎರಡು ಸಲ ನನ್ನ ಹತ್ರ ಹೇಳೋ ಅವಕಾಶ ಆದರೂ ಸಿಕ್ಕಿದೆ. ಆದರೆ ನನಗೆ ಎಂದು ವಿಷಾದದಿಂದ ನಕ್ಕು, ಪ್ರೀತಿಸಿರೋ ಹುಡುಗಿ ಹತ್ರ ನನ್ನ ಮನಸ್ಸು ಬಿಚ್ಚಿ ಪ್ರೀತಿ ಹೇಳ್ಕೊಳ್ಳೋ ಅವಕಾಶನೂ ನನಗೆ ಸಿಗಲಿಲ್ಲ. ಈ ಅಚ್ಚೆನೂ ನೀನು ನಶೆಯಲ್ಲಿ ನನಗೆ ಪ್ರಪೋಸ್ ಮಾಡಿದ ಮಾರನೇ ದಿನಾನೇ ಹಾಕಿಸ್ಕೊಂಡೆ. ನಿನಗೆ ನನ್ನ ಪ್ರೀತಿ ಹೇಳ್ಕೊಳ್ಳೋ ದಿನ ಇದನ್ನ ನಿನಗೆ ತೋರಿಸ್ಬೇಕು ಅಂದ್ಕೊಂಡೆ. ಬಟ್ ಹಾಕಿಸ್ಕೋಬೇಕಾದ್ರೆ ನಿನಗೆ ತೋರಿಸೋ ಸಂದರ್ಭ ಬರೋದೇ ಇಲ್ಲ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ಇಂಚರ ಎಂದುಕೊಂಡು ಒಂದು ನಿಟ್ಟುಸಿರು ಬಿಟ್ಟು, ಅದೇನೇ ಇರಲಿ, ನೀನು ನನ್ನ ಮರಿಬೇಕಿಂಚರ, ಮರೀಲೇಬೇಕು. ನನಗೆ ಗೊತ್ತು ಪ್ರೀತಿ ಮಾಡಿದವನ್ನ ಮರೆಯೋದು ಅಷ್ಟು ಸುಲಭದ ಮಾತಲ್ಲ ಅಂತ. ಬಟ್ ಈಗ ಮರೆಯೋದು ಅನಿವಾರ್ಯ. ನಾನು ನಿನ್ನ ಜೊತೆ ಅಷ್ಟು ಒರಟಾಗಿ ನಡ್ಕೊಂಡಿದ್ದು ಇದೇ ಕಾರಣಕ್ಕೆ. ಈಗ ನಿನ್ನ ಮನಸ್ಸಿಗಾಗಿರೋ ಗಾಯದಿಂದ ನೀನು ನನ್ನ ದ್ವೇಷ ಮಾಡಿಯಾದರೂ ನನ್ನ ಮರೀತೀಯ ಎಂದುಕೊಂಡು ಏನೋ ನೆನಪಾದವನ ರೀತಿ ಸುತ್ತಲೂ ನೋಡುತ್ತಾನೆ. ಆಲ್ರೆಡಿ ಕತ್ಲೆಯಾಗೋಗಿದೆ, ಮಳೆ ಬೇರೆ ಇಷ್ಟೊಂದು ಸುರಿತಿದೆ, ಇಂಚರನ ಬೇರೆ ಒಬ್ಬಳನ್ನೇ ಅಲ್ಲೇ ಬಿಟ್ಟು ಬಂದೆ. ಮನೆಗೆ ಹೋದ್ಲೋ ಅಥವಾ ನಾನು ಹೇಳಿದ್ದನ್ನೇ ನೆನೆಸ್ಕೊಂಡು ಅಳ್ತಾ ಕೂತಿದ್ದಾಳೋ ಗೊತ್ತಿಲ್ಲ ಎಂದು ಯೋಚಿಸಿ ಪುನಃ ಇಂಚರ ಇದ್ದ ಸ್ಥಳಕ್ಕೆ ಗಾಡಿ ತಿರುಗಿಸುತ್ತಾನೆ ವಿವಾನ್. ಮುಂದುವರಿಯುವುದು.